ಯೋಳಿ ಬಾವ.
ನೋಡಿ, ಯಜಮಾನ್ರಿಗಾಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ನಮ್ಮ ಮನೆಯಾಗೆ ಯಾವ ಕುಂದು ಕೊರತೆನೂ ಬರಬಾರ್ದು, ಹಂಗ ನೋಡ್ಕೋಬೇಕು. ನಾವು ಗಂಡಸರು ಕೆಲವೊಂದು ವಿಷಯಗಳು ಅರ್ಥ ಹಾಕಿಲ್ಲ, ನೀವೇ ಎಲ್ಲ ಅರ್ಥ ಮಾಡ್ಕೋಬೇಕು.
ನೀನೇನು ಯೋಚನೆ ಮಾಡ್ಬೇಡ ಅಣ್ಣ, ನಾವೆಲ್ಲ ನೋಡ್ಕೋತೀವಿ.
ಚಂಪಾ, ಸೂಪರ್ ಆಗಿ ಮಾತಾಡ್ದೆ. ನೋಡ್ತಾ ಇರು ಚಂಪಾ, ನೀನ್ ಕೊಟ್ಟಿರೋ ಚಮಕ್ಗೆ ಅವನ್ ತಲೆ ಕೆಟ್ಟು ಗೊಬ್ಬರ ಆಗಿ ಮತ್ತೆ ನಿನಗವನು ಫೋನ್ ಮಾಡೇ ಮಾಡ್ತಾನೆ. ನಾವ್ ಅನ್ಕೊಂಡಿರೋ ಕಾರ್ಯ ಸ್ಯಾನೆ ಸುಲಭವಾಗಾಯ್ತದೆ. ನೀನ್ ಏನು ಯೋಚನೆ ಮಾಡ್ಬೇಡ ಚಂಪಾ, ಸರಿನೇ?
ಹಾ ಶಿವರಾಮ, ಈ ಜಮೀನು ವಿಷಯದಲ್ಲಿ ರೈತರಿಗೆ ಯಾವ ರೀತಿ ಮೋಸ ಆಗಿದೆ ಅಂತ ಏನಾದ್ರೂ ಗೊತ್ತಾಯ್ತಾ?
ವಿಚಾರಿಸಿದ್ದೀನಿ ರಾಯ್ರೆ. ಮಧ್ಯ ನಿಂತು ನಿಮ್ಗೆ ಜಮೀನು ಕೊಡ್ಸಿದ್ನಲ್ಲ ಆ ಬ್ರೋಕರ್, ಅವನ್ ಮಾಡಿರೋ ಕಿತಾಪತಿ ಇದು.
ತಾತ, ನಾನು ಅದನ್ನ ವಿಚಾರಿಸಿ ಅದೇನು ಅಂತ ಸರಿ ಮಾಡ್ತೀನಿ. ನೀವು ಅದ್ರ ಬಗ್ಗೆ ಅಂತ ತಲೆ ಕೆಡ್ಸ್ಕೋಬೇಡಿ.
ಅಣ್ತಮ್ಮ, ಅಂತವ್ರನ್ನೆಲ್ಲ ಸುಮ್ಕೆ ಬಿಡಬಾರ್ದು.
ನೋಡಪ್ಪ, ನಾವು ಮಾಡ್ತಾ ಇರೋದು ಒಳ್ಳೆ ಕೆಲಸ, ಸುಮ್ಮನೆ ತೊಂದರೆ ಮಾಡ್ಕೊಳ್ಳೋದು ಬೇಡ. ಶಿವರಾಮ, ಅವ್ರಿಗೇನು ಮೋಸ ಆಗಿದೆ ಅಂತ ತಿಳ್ಕೊ. ಬೇಕಾದ್ರೆ ಅವ್ರಿಗೇನು ಕೊಡಬೇಕೋ ನಾನೇ ಕೊಟ್ಬಿಡ್ತೀನಿ.
ಅಯ್ಯೋ ರಾಯ್ರೆ, ಇದು ದುಡ್ಡಿನ ಪ್ರಶ್ನೆ ಅಲ್ಲ, ನಂಬಿಕೆ ಪ್ರಶ್ನೆ. ಯಾರೋ ಮಾಡಿರೋ ತಪ್ಪಿಗೆ ನಮ್ಮ ಹಳ್ಳಿ ಜನನ ನೀವು ತೆಪ್ಪಾಗಿ ತಿಳ್ಕೊಳ್ಳೋದು ಬೇಡ. ನನ್ನ ಮಗ ಇದನ್ನೆಲ್ಲ ಸರಿ ಮಾಡ್ತಾನೆ, ನೀವು ತಲೆ ಕೆಡ್ಸ್ಕೊಬೇಡಿ.
ನೀವಿಷ್ಟು ಹೇಳಿದ್ಮೇಲೆ ನಾನು ನೆಮ್ಮದಿಯಾಗಿರ್ತೇನೆ.
ಮೋನಾ, ಹಂಗೆ ಹೊಸಿ ಕಾಪಿ ಮಾಡಿಸು.
ಆಂಟಿ, ಅಂಕಲ್ ನಿಮ್ಮನ್ನು ಕರೀತಾ ಇದ್ದಾರೆ.
ಅದೆಲ್ಲ ನನ್ ಸೊಸೆ ನೋಡ್ಕೋತಾಳೆ ಬಿಡಪ್ಪ.
ಒಂದ್ ನಿಮಿಷ ನೋಡ್ತಾ ಇರಿ, ಬಂದೆ. ಮಾವ ಮಾವ, ಒಂದ್ ನಿಮಿಷ. ನೀವು ಟ್ಯಾಬ್ಲೆಟ್ ತಗೊಳ್ಳೋ ಟೈಮ್ ಆಯ್ತಲ್ವಾ? ಮೊದ್ಲು ಟ್ಯಾಬ್ಲೆಟ್ ತಗೊಳ್ಳಿ.
ಓಹೋ, ಔಷಧಿ ತಗೊಳ್ಳೋದು ನಾನು ಮರೆತರು ಕೂಡ ನಾನು ಸೊಸೆ ಮರೆಯೋದಿಲ್ಲ.
ದೊಡವ, ಒಂದ್ ನಿಮಿಷ ಬಾ ಇಲ್ಲಿ. ಏನ್ ಸುರಭಿ? ಒಂದ್ ನಿಮಿಷ ಬನ್ನಿ ಹೇಳ್ತೀನಿ. ಬಂದೆ, ಒಂದ್ ನಿಮಿಷ.
ಮೋನಾ, ಸಾವಿತ್ರಿ, ಈಶ್ವರಿ, ಬಂದ್ರ.
ಯೋಳಿ ಬಾಬಾ.
ನೋಡಿ, ಯಜಮಾನ್ರಿಗಾಗ್ಲಿ ಅವ್ರ ಮನೆಯವ್ರಿಗಾಗ್ಲಿ ನಮ್ಮ ಮನೆಯಾಗೆ ಯಾವ ಕುಂದು ಕೊರತೆನೂ ಬರಬಾರ್ದು, ಹಂಗ ನೋಡ್ಕೋಬೇಕು. ನಾವು ಗಂಡಸರು ಕೆಲವೊಂದು ವಿಷಯಗಳು ಅರ್ಥ ಹಾಕಿಲ್ಲ, ನೀವೇ ಎಲ್ಲ ಅರ್ಥ ಮಾಡ್ಕೋಬೇಕು.
ನೀನೇನು ಯೋಚನೆ ಮಾಡ್ಬೇಡ ಅಣ್ಣ, ನಾವೆಲ್ಲ ನೋಡ್ಕೋತೀವಿ.
ರಾಯ್ರೆ, ನಿಮ್ಗೇನಾರು ಅನಾನುಕೂಲ ಆದ್ರೆ ದಯವಿಟ್ಟು ತಿಳಿಸಿ. ನಿಮ್ಗೇನಾರು ಬೇಕಾದ್ರೆ ನಿಸ್ಸಂಕೋಚವಾಗಿ ಕೇಳಿ. ಇದನ್ನ ನಿಮ್ಮನೆ ಅಂತಾನೆ ತಿಳ್ಕೊಳ್ಳಿ.
ಖಂಡಿತ ಗೋವಿಂದು, ನಾನು ಇಲ್ಲಿಗೆ ಅತಿಥಿಯಾಗಿ ಬಂದಿದ್ದೀನಿ ಅಂತ ಅನ್ಕೊಂಡೇ ಇಲ್ಲ. ನಾನು ಈ ಮನೆ ಒಬ್ಬ ಸದಸ್ಯ ಅಂತ ಅನ್ಕೊಂಡಿದ್ದೀನಿ. ಅಂದಾಗೆ ಶಿವರಾಮ, ಈ ಹುಡುಗಿ ಊರು ಯಾವುದು?
ರಾಯ್ರೆ, ನಮ್ಮ ಹುಲಿಕೆರೆನೆಯ.
ಹುಲಿಕೆರೆ ಅಂದ ತಕ್ಷಣ ನನಗೆ ಜ್ಞಾಪಕ ಬಂತು. 7 ವರ್ಷಗಳ ಹಿಂದೆ ನಮ್ಮ ಮನೆಯಲ್ಲಿ ಹರಿಕತೆ ಮಾಡಿಸಿದ್ದೆ. ಹುಲಿಕೆರೆಯವರೇ ಬಂದಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು.
ತಾತ, ಹುಲಿಕೆರೆಯಲ್ಲಿ ಹರಿಕತೆ ಮಾಡೋರು ನಮ್ಮ ಅಪ್ಪಯ್ಯ ಒಬ್ರೇಯ.
ಅಂದಾಗೆ ಅವ್ರ ಫೋಟೋ ಇದೆಯಾ ಮಗಳೇ? ಯಾಕಮ್ಮ ನಿನ್ನ ಹತ್ರ ಫೋನ್ ಇಲ್ವಾ? ಫೋನ್ ಯೂಸ್ ಮಾಡೋದಿಲ್ವಾ ನೀನು? ಏನ್ ಶಿವರಾಮ, ಈ ಮಗು ಹತ್ರ ಫೋನ್ ಇಲ್ವಾ?
ಹಾ, ಇದೆ ಇದೆ.
ಆದ್ರೆ ಅದು
ಅದಾ ತಾತ, ನಮ್ ರೂಮಲ್ಲಿ ಮಡಗಿರ್ತಾಳೆ, ನನ್ ಫೋನಲ್ಲೇ ಅದೇ, ತೋರಿಸ್ತೀನಿ ಬನ್ನಿ. ಇವರೇ ನಮ್ಮ ಮಾವಯ್ಯ ಚೆಲ್ವಣ್ಣ ಅಂತ.
ಇವರೇನು ಮನೆಗೆ ಬಂದಿದ್ದು, ಅದ್ಭುತವಾಗಿ ಹರಿಕತೆ ಮಾಡಿದ್ರು. ಬಹಳ ಒಳ್ಳೆ ವ್ಯಕ್ತಿ.
ಹೌದು, ಇಡೀ ರಾತ್ರಿ ನಮ್ ಫ್ಯಾಮಿಲಿಯವ್ರು ಯಾರು ಕಣ್ಣು ಮುಚ್ಚದೆ ಕತೆ ಕೇಳಿದ್ವಿ.
ಹೌದು, ತುಂಬಾ ತಮಾಷೆ ಮನುಷ್ಯ, ಒಳ್ಳೆ ವ್ಯಕ್ತಿತ್ವ ಅಲ್ವಾ ಶಿವರಾಮ?
ಹೌದು ರಾಯರೇ.
ಸುತ್ತೋಡಿಯೋ ಲೋಕದಲ್ಲಿ ಒಂದಲ್ಲ ಒಂದು ಕಡೆ ಭೇಟಿ ಮಾಡ್ತೀವಿ ಅನ್ನೋದು ಮಾತು ಎಷ್ಟು ಸತ್ಯ ಅಲ್ವಾ ಶಿವರಾಮ?
ಹೌದು ರಾಯ್ರೆ.
ಅಂದಹಾಗೆ ಹಬ್ಬಕ್ಕೆ ಅವ್ರ ಕುಟುಂಬದವರು ಬರ್ತಾರೆ ಅಲ್ವಾ?
ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು ಚಿಕ್ಕಪ್ಪ. ನಾನ್ ಕರ್ಕೊಂಡು ಹೋಗ್ಬೇಕು ಅಂದ್ರೆ ನಿಮ್ಮ ಸಂಬಂಧನ ಅವಳು ಶಾಶ್ವತವಾಗಿ ಕಳ್ಕೊಂಡ್ ಬರ್ಬೇಕು.
ಇಲ್ಲ, ಅದು
ಮಗಳನ್ನ ಮದುವೆ ಮಾಡಿ ಕಳ್ಸಿದ್ಮೇಲೆ ಮಾಡ್ತಿರೋ ಮೊದಲನೇ ಉತ್ಸವ ಅಂದಮೇಲೆ ನೀವು ಅವ್ರನ್ನ ಇನ್ವೈಟ್ ಮಾಡೇ ಮಾಡ್ತೀರಾ ಅಲ್ವಾ?
ಅಯ್ಯ, ಅವ್ರಿಗೆ ಬಿಡ್ಬಿರಕಿಲ್ಲ, ಅವ್ರು ಬರಕಿಲ್ಲ ಬುಡಿ.
ಸಂಬಂಧ ಬಾಂಧವ್ಯ ಹಬ್ಬ ಹರಿದಿನಗಳು ಅಂದಮೇಲೆ ಏನೋ ಸಬೂಬು ಹೇಳ್ಕೊಂಡು ಬೀಗರ ಮನೆಗೆ ಬರದೇ ಇರೋದು ಸಾಧ್ಯನಾ?
ಇಲ್ಲ, ಅವ್ರಿಗೂ ನಮಗೂ.
ಯಾಕೆ, ಏನಾದ್ರೂ ಸಮಸ್ಯೆನಾ?
ಹಾಗೆಲ್ಲ ಏನೂ ಇಲ್ಲ.
ಅವರಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ಕೇಳಿದೆ, ಬೇರೆ ಏನಾದರೂ?
ಏ ಹಾಗೇನಿಲ್ಲ ರಾಯರೇ, ಬರ್ತಾರೆ. ಹಾ ಬರ್ತಾರೆ ಬರ್ತಾರೆ. ಗೋವಿಂದ.
ಲೇ ಕ್ವಾಟ್ಲೆ,
ನಿಮ್ ಬೀಗ್ರ ಮನೆಯವ್ರೆಲ್ರು ಬರ್ತಿದ್ದಾರೆ ಅಂತ ಕೇಳಿ ನನಗ್ ತುಂಬಾ ಸಂತೋಷ ಆಗ್ತಿದೆ.
ನನ್ನನ್ನ ಹಟ್ಟಿ ಒಳಗ್ ಕರೆದ್ರು ಅನ್ನೋ ಖುಷಿ ಒಂದ್ ಕಡೆ ಆದ್ರೆ, ಅವ್ವ ಅಪ್ಪ ಸರು ಎಲ್ರನ್ನೂ ಕರ್ದವ್ರೆ. ನನ್ ಖುಷಿಗೆ ಪಾರನೇ ಇಲ್ಲ.
ಅಣ್ಣ ಕ್ವಾಟ್ಲೆ ಹೋಗು, ಅವನು ಕರ್ಕೊಂಬರೋಕೆ.
ಚೆಲ್ವಣ, ರತ್ನಕ, ನೀವಿಬ್ರು ಇಲ್ಲಿದ್ದೀರಾ? ನಾನ್ ಹಟ್ಟಿಗೆ ಹೋಗಿದ್ದೆ, ಅಲ್ಲಿ ಅಜ್ಜವ ಇತ್ಲಲ್ಲವ್ರೆ ಅಂದ್ರು, ಅದಕ್ಕೆ ಇಲ್ಲಿಗ್ ಬಂದೆ.
ಏನ್ ಕ್ವಾಟ್ಲೆ ಆಶ್ಚರ್ಯ, ನಮ್ಮ ನುಡಿಕೊಂಡು ಇಲ್ಲಿ ಗಂಟು ಬಂದ್ಬಿಟ್ಟಿದ್ಯಾ?
ಈಗ ಮೊದ್ಲು ನೀವು ಒಟ್ಟಿಗೆ ಬಂದು ಬಟ್ಟೆ ಬರನೆಲ್ಲ ಎತ್ಕೊಂಡು 2-3 ದಿವಸ ಈ ಕೆಲ್ಸದ ಚಿಂತೆ ಎಲ್ಲ ಬಿಟ್ಟು ನನ್ ಕಡೆ ಒಂದ್ ಬತ್ತಾ ಇರ್ಬೇಕು.
ಏನ್ ಹೇಳ್ತಿದ್ಯಪ್ಪ? ನಾವ್ ಎಲ್ಲಿಗ್ ಬರ್ಬೇಕು, ಯಾಕ್ ಬರ್ಬೇಕು?
ರತ್ನಕ, ಯಾಕೆ ಹಿಂಗ್ ಭಯ ಬೀಳ್ತಾ ಇದ್ದೀರಾ? ಈ ಕರ್ಕ ಬರಕ್ ಕೇಳಿರೋದು ಒಳ್ಳೆ ವಿಷಯಕ್ಕೆ ಕಾಣಂತೆ, ಬನ್ನಿ.
ಅದೇನು ಅಂತ ಹೊಸಿ ಅರ್ಥ ಆಗಂಗೆ ಹೇಳೋ ಮಾರಾಯ.
7 ವರ್ಷಗಳ ಹಿಂದೆ ನಮ್ಮ ಮನೆಯಲ್ಲಿ ಹರಿಕತೆ ಮಾಡಿಸಿದ್ದೆ. ಹುಲಿಕೆರೆಯವರೇ ಬಂದಿದ್ರು.
ಹುಲಿಕೆರೆಯಲ್ಲಿ ಹರಿಕತೆ ಮಾಡೋರು ನಮ್ಮ ಅಪ್ಪಯ್ಯ ಒಬ್ರೇಯ.
ಮಗಳನ್ನ ಮದುವೆ ಮಾಡಿ ಕಳ್ಸಿದ್ಮೇಲೆ ಮಾಡ್ತಿರೋ ಮೊದಲನೇ ಉತ್ಸವ ಅಂದಮೇಲೆ ನೀವು ಅವ್ರನ್ನ ಇನ್ವೈಟ್ ಮಾಡೇ ಮಾಡ್ತೀರಾ ಅಲ್ವಾ?
ಇಷ್ಟಾಗೈತೆ ಚೆಲ್ವಣ. ನಾನ್ ಆಗ್ಲೇ ಸರುಗೆ ಬಟ್ಟೆ ಬರೋನೆಲ್ಲ ತುಂಬಾ ಕೇಳಿಬಿಟ್ಟಿನಿ, ಬನ್ನಿ ನನ್ ಕೊಟ್ಟೆ.
ಏ ಕ್ವಾಟ್ಲೆ, ನೀನ್ ಹೇಳ್ತಿರೋದು ದಿಟ್ವೆ.
ಅಲ್ಲ ಕಣಪ್ಪ, ನಂಗಿದ್ನೆಲ್ಲ ನಂಬಕ್ಕೆ ಆಯ್ತಾ ಇಲ್ಲ.
ನಂಬ್ಲೇಬೇಕು ಕಣಂತೆ, ತಡ ಆಯ್ತದೆ, ಬಿರ್ನೆ ಬನ್ನಿ. ಆಮೇಲೆ ಇನ್ನೊಂದ್ ಮುಖ್ಯವಾದ ವಿಷಯ ಏನಂದ್ರೆ, ನಮ್ಮ ಹಟ್ಟಿಲ್ ನಡೆದಿರೋ ಯಾವ್ದ್ರ ಬಗ್ಗೆ ನೀವು ರಾಯರು ಹಟ್ಟಿಯವರು ಗೊತ್ತಾಗ್ಬಾರ್ದು.
ಎಷ್ಟೇ ಮನಸ್ತಾಪ ಇದ್ರು ಅವ್ರ ಮುಂದೆಗಡೆ ಸಂದಾಗಿರ್ಬೇಕು ಅಂತ ಮಾವಯ್ಯ ಖಡಕ್ ವಾರ್ ಮಾಡ್ಬಿಟ್ಟವ್ರೆ.
ನಮ್ ಮಧ್ಯೆ ಏನೇ ಇದ್ರುವೆ ಬಂದವ್ರ ಮುಂದ್ಬಿಟ್ಟೆ ಇದೆಲ್ಲ ಮಾತಾಡಕ್ಕಾಗತ್ತಾ? ಬಿಡು ಕ್ವಾಟ್ಲೆ.
ಅಲ್ಲ ಕ್ವಾಟ್ಲೆ, ನನ್ ಮಗಳ ಮಕನ ಇನ್ ನೋಡಕ್ ಆದತ್ತೋ ಇಲ್ವೋ, ನಮ್ ಬೀಗ್ರ ಮನೆ ಮೆಟ್ಲು ಇನ್ನು ತುಳಿತನೋ ಇಲ್ವೋ ಅಂತ ಚಿಂತೆ ಮಾಡ್ಕೊಂಡ್ಬಿಟ್ಟಿದ್ದೆ. ಕೋಟಿ ರೂಪಾಯಿನ ಲಾಟ್ರಿ ಹೊಡೆದಂಗೆ ಸಂತೋಷ ಆಗ್ಬಿಟ್ಟದೆ. ಇನ್ಯಾಕೆ ಚಿಂತೆ ಮಾಡ್ಲಿ ಹೇಳು.
ಸರಿ ಸರಿ, ಇನ್ ಮಿಕ್ಕಿದ ವಿಷಯನ ಕಾರಲ್ಲಿ ಮಾತಾಡುವ, ಬೇಗ ಬನ್ನಿ.
ರತ್ನ, ಇನ್ ಮಿಕ್ಕಿದ ಕೆಲ್ಸನ ಬೀಗ್ರ ಮನೆಯಿಂದ ವಾಪಸ್ ಬಂದ್ಮೇಲೆ ಮಾಡ್ಕೊಳವ, ಈಗ ತಡ ಆಯ್ತದೆ, ನಡಿ ಹೋಗುಮ.
ಏ ಆಯ್ತು ನಡಿಯಯ್ಯ, ನಂಗೂ ನನ್ ಮಗ್ಳು ಮುಖವ ಏಟೊತ್ತಿಗ್ ನೋಡ್ತೀನೋ ಅಂತ ಅನ್ಸ್ತೈತೆ.
ನಾನ್ ಕಾರ್ನ ರಿವರ್ಸ್ ತೆಗಿತಾ ಇರ್ತೀನಿ, ಬಿರ್ನೆ ಬನ್ನಿ.
ಯಾಕೆ ಹಂಗ್ ನಿಂತ್ಬಿಟ್ಟೆ?
ಮದ್ವೆ ಆದ್ಮೇಲೆ ಬರ್ತಾ ಇರೋ ಮೊದಲನೇ ಊರಬ್ಬ, ಹಿಂಗೆ ಬರೀ ಕೈಲಿ ಹೋಗಕ್ಕಾದತ್ತೆ?
ಮೊದ್ಲೆಂಗೋ ಹೋಟ್ಲಿತ್ತು, ಜೀವನ ನಡೀತಿತ್ತು. ಈಗ ಜೀವನವೇ ಕಷ್ಟ ಆಗೋದದೆ. ಅಂಥದ್ರಲ್ಲಿ ಕಾಸೆಲ್ಲ ಒನ್ಸೋದು.
ಅಲ್ಲಿ ನೋಡಿದ್ರೆ ಕ್ವಾಟೆ ಉಟ್ ಬಟ್ಟೆಲೆ ಬನ್ನಿ ಅಂತ ಅವನೇ. ನಡಿ ನಡಿ ಹೋಗುವ, ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ತೀನಿ ನಾನು.
ಸರಿ, ಮನೆ ಉಸಾಬ್ರಿ ನಂಗ್ ಯಾಕೆ ಅಂತ ಹೇಳ್ತಾ ಇದ್ದಿದ್ ನೀನು ಇವತ್ ಈಟೆಲ್ಲ ಯೋಚನೆ ಮಾಡ್ತಿದ್ಯಲ್ಲ, ಅದನ್ ಕೇಳಿ ಬೋ ಸಂತೋಷ ಆಗ್ತಾ ಇದೆ ನಂಗೆ.
ಅಯ್ಯೋ ಬಾ ತಾಯಿ, ಕತೆ ಹೊಡಿಬೇಡ ಈಗ.
ಬಾ ಹೋಗುಮ.
ಮಂತ್ರಿಗಳಾದ ಶಿವರಾಮೇಗೌಡ್ರಿಗೆ ಜೈ!
ಮುಂದಿನ ಮುಖ್ಯಮಂತ್ರಿಗಳಾದ ಶಿವರಾಮೇಗೌಡರಿಗೆ ಜೈ! ಮುಂದಿನ ಮುಖ್ಯಮಂತ್ರಿಗಳಾದ ಶಿವರಾಮೇಗೌಡರಿಗೆ ಜೈ!
ನಮಸ್ಕಾರ ಬೀಗ್ರೆ. ಮಂತ್ರಿ ಆದ್ಮೇಲೆ ನಿಮ್ಮನ್ನ ನೋಡ್ತಿರೋದು ಮೊದಲನೇ ಕಿತ, ಅದಕ್ಕೋಸ್ಕರ ಈ ಮರ್ವಾದಿ ಒಪ್ಪಿಸ್ಕೋಬೇಕು.
ಅಮ್ಮ, ಅವತ್ ನಮ್ಮ ಮನೆಗೆ ಬಂದವ್ರು ಇವರೇ ಅಲ್ವಾ?
ದಯವಿಟ್ಟು ನಿಂತ್ಕೊಳ್ಳಿ ಬೀಗ್ರೆ.